ಹಲೋ ವೀಕ್ಷಕರೇ, welcome back to my channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ಕೇರಳ ಪರೋಟ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನನಗೆ ಇಲ್ಲಿ ಮೈದಾ ಹಿಟ್ಟಿಗೆ ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಂಡು ಡ್ರೈ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆಯನ್ನು ಹಾಕೋದ್ರಿಂದ ಪರೋಟ ಒಂದು ಸೂಪರಾಗಿ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಸಕ್ಕರೆಯನ್ನು ಯೂಸ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ನಾನೀಗ ಇಲ್ಲಿ ಒಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ಹಾಲನ್ನು ಹಾಕುತ್ತಾ ಇದ್ದೀನಿ. ಮಾಮೂಲಿ ಕಾಫಿ ಮಾಡೋದಕ್ಕೆ ಬಳಸುವಂಥ ಹಾಲನ್ನು ಹಾಕ್ಕೊಂಡು ಕ್ಲೀನಾಗಿ ಫಸ್ಟ್ ಅದನ್ನು ಆ ಹಾಲು ಪ್ರತಿ ಹಿಟ್ಟಿಗೂ ಕೂಡ ಹರಡೋ ಹಾಗೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಪರೋಟನ ಎಷ್ಟು ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಪರೋಟ ಬರುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕ್ಲೀನಾಗಿ ಪರೋಟ ಹಿಟ್ಟನ್ನು ಕ್ಲೀನಾಗಿ ಕಲಿಸ್ಕೊತಾ ಇದ್ದೀನಿ. ಫುಲ್ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳಿ. ಆನಂತರ ಎಣ್ಣೆಯನ್ನು ಹಾಕಿ ಕ್ಲೀನಾಗಿ ನಾದ್ಕೋತಾ ಬರಬೇಕು. ಆಗ ಹಿಟ್ಟು ಸಾಫ್ಟ್ ಆಗುತ್ತೆ. ನಾವೇನು ಒಬ್ಬಿಟ್ಟು ಮಾಡೋದಕ್ಕೆಲ್ಲ ಹೂರಣವನ್ನು ಕಲಿಸ್ಕೋತೀವಿ ನೋಡಿ, ಆ ರೀತಿ ತೆಳು ಕಲಿಸ್ಕೊಂಡು ನಂತರ ಎಣ್ಣೆಯನ್ನು ಹಾಕ್ಕೊಂಡು ನೋಡಿ ಈ ರೀತಿ ಸಾಫ್ಟ್ ಸಾಫ್ಟಾಗಿ ಬರೋ ಹಾಗೆ ಕಲಿಸ್ಕೋಬೇಕು. ಫುಲ್ ಗಟ್ಟಿ ಕಲಿಸ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ತೆಳುವಾಗಿರಬೇಕು. ಹಾಗೆ ನಾದ್ಕೋತಾ ಬಂದರೆ ಈ ಹದದಲ್ಲಿ ಬರಬೇಕು. ನೋಡಿ, ನಾನು ಕರೆಕ್ಟಾಗಿ ಈ ರೀತಿ ನಾದ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಹಾಗೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಸ್ಪ್ರೆಡ್ ಮಾಡಿಕೊಂಡು ಒಂದು ಟೈಮ್ ಇದ್ದರೆ ಏನಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರ್ ಆದರೂ ನೆನೆಸ್ಬೋದು ನೀವು. ಟೈಮ್ ಇಲ್ಲ ಅಂದರೆ ಒಂದು 10 to 15 minutes ನೆನೆಸಿದ್ರು ಕೂಡ ಸಾಕಾಗುತ್ತೆ. ಟೈಮ್ ಇದ್ದರೆ ನೀವು ಜಾಸ್ತಿ ಹೊತ್ತು ನೆನೆಸಿದಷ್ಟು ಕೂಡ ಪರೋಟ ಹಿಟ್ಟು ತುಂಬ ಸಾಫ್ಟ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ಹಾಫ್ ಆನ್ ಅವರ್ ನೆನೆಸಿದ್ದೀನಿ, ಎಷ್ಟು ಸಾಫ್ಟಾಗಿ ಹಿಟ್ಟು ರೆಡಿಯಾಗಿದೆ ಅಂತ ಹೇಳಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಸಾಫ್ಟಾಗಿ ಹಿಟ್ಟು ರೆಡಿಯಾಗಿದೆ ಅಂತ ಹೇಳಿ. ಈ ರೀತಿ ಇದ್ದರೆ ಪರೋಟ ತುಂಬಾ ಚೆನ್ನಾಗಿ ಬರುತ್ತೆ. ಕೇರಳ ಪರೋಟ ಮಾಡೋದಂತೂ ತುಂಬಾ ಈಸಿ ಮೆಥಡ್ ಆ್ಯಕ್ಚುಲಿ. ನೋಡಿ, ಈ ರೀತಿ ಕ್ಲೀನಾಗಿ ಒಂದು ಸಲ ಒಂದು ಶೆಲ್ಫ್ ಮೇಲೆ ಸ್ವಲ್ಪ ಆಯಿಲನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ಕೈಲಿ ಸ್ಪ್ರೆಡ್ ಮಾಡಿದ್ರೇ ಚೆನ್ನಾಗಿ ಅದು ಹರಡ್ಕೋಬೇಕು, ಆ ರೀತಿ ಹಿಟ್ಟನ್ನು ಕಲಿಸ್ಕೊಂಡಿರಬೇಕು. ಫಸ್ಟು ಒಂದು ಸಲ ಕ್ಲೀನಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಫುಲ್ಲು ತೆಳುವಾಗಿ ಲಟ್ಟಿಸ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ತೆಳುವಾಗಿ ಫಸ್ಟ್ ಈ ಹಿಟ್ಟಲ್ಲಿ ಪರೋಟನ ಲಟ್ಟಿಸ್ಕೋಬೇಕು. ಚಪಾತಿ ಥರ ಫುಲ್ಲು ತೆಳುವಾಗಿ ಲಟ್ಟಿಸ್ಕೋಬೇಕು. ನೋಡಿ, ನಾನು ಈ ರೀತಿ ಅದು ಎಷ್ಟು ತೆಳು ಎಷ್ಟು ಆಗುತ್ತೋ ಅಷ್ಟು ನಾನು ಲಟ್ಟಿಸ್ಕೊತಾ ಇದ್ದೀನಿ. ಈ ರೀತಿ ಲಟ್ಟಿಸ್ಕೊಂಡಿದ್ದ ನಂತರ ಇದ್ರ ಮೇಲೆ ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ ಮತ್ತು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಪೂರ್ತಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಆ ರೀತಿ ಚೆನ್ನಾಗಿ ಒಂದು ಸಲ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದ ನಂತರ ಒಂದು ಚಾಕುವಿನ ಸಹಾಯದಿಂದ ನೋಡಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೋತೀರೋ ಅಷ್ಟು ಲೇಯರ್ಗಳು ನಿಮಗೆ ಸಿಗುತ್ತೆ ಪರೋಟದಲ್ಲಿ. ನಾನು ಚಾಕುವಿನಿಂದ ಆಗಿರೋದ್ರಿಂದ ನೋಡಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟಾಗುತ್ತೋ ಇನ್ನೂ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕ್ಲೀನಾಗಿ ಎಲ್ಲವನ್ನು ಕೂಡ ಒಂದು ಕಡೆ ಈ ರೀತಿ ಜೋಡಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಏನು ಕಟ್ ಕಟ್ ಆಗಿದೆ, ಇದೆಲ್ಲ ಲೇಯರ್ ಹಾಗೆ ಬಂದಿರುತ್ತೆ ಈ ಪರೋಟದಲ್ಲಿ. ಯಾವುದು ಕೂಡ ಒಂದಕ್ಕೊಂದು ಅಂಟ್ಕೊಂಡು ಮತ್ತೆ ಚಪಾತಿ ಹಿಟ್ಟಿನ ಥರ ಆಗೋದಿಲ್ಲ.
ಈ ರೀತಿ ಒಂದುಗೂಡಿಸ್ಕೊಂಡು ನೋಡಿ, ಈ ರೀತಿ ಲೈಟಾಗಿ ಪ್ರೆಸ್ ಮಾಡಿ ಈ ರೀತಿ ಎಳೆದು ಎಳೆದು ಸ್ವಲ್ಪ ಉದ್ದ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ನೋಡಿ ಈ ಎಳೆಯನ್ನು. ಈಗ ಈ ರೀತಿ ಈ ಕಡೆ ಸೈಡ್ ಮತ್ತು ಇನ್ನೊಂದು ಸೈಡು, ಎರಡೂ ಸೈಡು ಕೂಡ ಎರಡು ಪಾರ್ಟಿಷನ್ ಮಾಡಿಕೊಂಡು ಎರಡು ಸೈಡ್ ಕೂಡ ಈ ರೀತಿ ರೋಲ್ ಮಾಡ್ಕೋಬೇಕು. ರೋಲ್ ಮಾಡಿಕೊಂಡು ಪುನಃ ಎರಡು ಸೈಡ್ ಮೇಲೂ ಸ್ವಲ್ಪ ಆಯಿಲು ಮತ್ತು ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ ನಾನು. ಸ್ಪ್ರೆಡ್ ಮಾಡಿಕೊಂಡು ಒಂದರ ಮೇಲೆ ಒಂದನ್ನು ಹಾಕೋಬೇಕು. ನಾನು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಒಂದರ ಮೇಲೆ ಒಂದು ಈ ರೀತಿ ರೋಲನ್ನು ಇಟ್ಕೋಬೇಕಾಗತ್ತೆ. ಈ ರೀತಿ ಇಟ್ಕೊಂಡು ಒಂದ್ಸಲ ಲಟ್ಟಿಸ್ಕೋಬೇಕು. ನೀವು ಜಸ್ಟ್ ಕೈಯಲ್ಲೇ ಪ್ರೆಸ್ ಮಾಡ್ಕೋತೀರಾ ಅನ್ನೋದಾದರೆ ಜಸ್ಟ್ ಕೈಯಲ್ಲೇ ಪ್ರೆಸ್ ಮಾಡಿಕೊಂಡ್ರೂ ನಡೆಯುತ್ತೆ. ನಾನು ಪೂರ್ತಿ ದಪ್ಪ ಮಾಡ್ಕೋತಾ ಇಲ್ಲ, ಸ್ವಲ್ಪ ತೆಳು ಬೇಕು ಅನ್ನಿಸ್ತು. ಸೊ ನಾನು ಹಾಗಾಗಿ ಲಟ್ಟಣಿಗೆ ಸಹಾಯದಿಂದ ನೋಡಿ ಈ ರೀತಿ ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಈ ರೀತಿ ಎಷ್ಟು ಬೇಕಷ್ಟು, ತೀರಾ ಹಂಗಂತ ಚಪಾತಿ ಅಷ್ಟು ಅಗಲ ಏನು ಬೇಕಾಗೋದಿಲ್ಲ, ಪೂರಿ ಅಷ್ಟಷ್ಟು ಅಗಲ ಆದರೆ ಸಾಕಾಗುತ್ತೆ. ಕೇರಳ ಪರೋಟ ನೋಡೇ ಇರ್ತೀರ ಎಷ್ಟು ಸಣ್ಣದಿರುತ್ತೆ ಅಂತ. ನಾನು ಈ ರೀತಿ ಇಷ್ಟು ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಇಷ್ಟು ಆದರೆ ಸಾಕು. ನೋಡಿ ಎಷ್ಟು ಲೇಯರ್ಗಳಾಗೆ ಕಾಣಿಸ್ತಾ ಇದೆ. ನಂತರ ಈಗ ಹಂಚನ್ನು ಕಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈ ರೀತಿ ಎರಡು ಸೈಡ್ ಕೂಡ ಕ್ಲೀನಾಗಿ ಬೇಯಿಸ್ಕೋಬೇಕಾಗತ್ತೆ. ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕೆಂದರೆ ಸ್ವಲ್ಪ ದಪ್ಪ ಇರುತ್ತೆ, ಒಳಗಡೆ ಎಲ್ಲ ಬೇಯೋದಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಹೈ ಫ್ಲೇಮ್ನಲ್ಲೂ ಮಾಡಬೇಡಿ, ಲೋ ಫ್ಲೇಮ್ನಲ್ಲೂ ಕೂಡ ಮಾಡಬೇಡಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಪರೋಟವನ್ನು ನೀವು ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡೂ ಕಡೆ ನೋಡಿ ಈ ರೀತಿ ಕ್ಲೀನಾಗಿ ಬೇಯಿಸ್ಕೊಂಡ್ರೆ ತುಂಬಾ ಸಿಂಪಲ್ಲಾಗಿ ಕೇರಳ ಪರೋಟ ರೆಡಿ ಆಗುತ್ತೆ. ಈ ರೀತಿ ಬಿಸಿ ಇದ್ದಾಗಲೇ ಎರಡು ಕೈಯಿಂದ ಈ ರೀತಿ ಒಂದು ಸಲ ಟ್ಯಾಪ್ ಮಾಡಿದರೆ ನೋಡಿ ಈ ರೀತಿ ಚೆನ್ನಾಗಿ ಲೇಯರ್ ಲೇಯರ್ ಎಲ್ಲ ಚೆನ್ನಾಗಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಮಾಡಿದರೆ ಈ ರೀತಿ ಲೇಯರ್ ಬರಬೇಕು. ಆಗ ಕೇರಳ ಪರೋಟ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇದಕ್ಕೆ ಚಿಕನ್ ಗೊಜ್ಜು ಅಥವಾ ಮಟನ್ ಸಾರು ಏನಿದ್ರೂ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್ನು. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ಲಾಗಿ ಕೇರಳ ಪರೋಟ ರೆಡಿ ಆಯಿತು ಅಂತ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.